ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು doctor P K Praveen Babu, Ayurveda ಮತ್ತು ನಾಭಿ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ಇವತ್ತಿನ ವಿಷಯ ಏನಪ್ಪ, ಹಳದಿ ಕಲರು ಹಲ್ಲಿರ್ತವೆ ಅಥವಾ ಕೆಂಪು ಕಲರ್ ಹಲ್ಲಿರ್ತವೆ. ಸ್ಟಾರು, ಗುಟ್ಕಾ ಅಂಥದ್ದು ಇಂಥದ್ದು ತಿಂದು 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 ಹಲ್ಲೆಲ್ಲ ಕೀಚು ಕಟ್ಟಿರ್ತವೆ, ಪಾಚಿ ಕಟ್ಟಿರ್ತವೆ, ಕೆಂಪಾಗಿರ್ತವೆ. ನಕ್ಕು ಬಿಟ್ಟರೆ ಚಂದ ನೋಡ್ಬೇಕಂಗೆ. ಹಳದಿ ಹಲ್ಲು, ಕೆಂಪು ಹಲ್ಲು, ಕಪ್ಪು ಹಲ್ಲು, ಡಿಸೈನ್ ಡಿಸೈನ್ ಹಲ್ಲು, ಕಲರ್ ಕಲರ್ ಹಲ್ಲು, ಎಷ್ಟು ಚಂದ ಅಲ್ಲ? ನಿಮಗೆ ಚಂದ ಅನಿಸಿದ್ರೆ ಹಂಗೆ ಬಿಟ್ಕೊಳ್ರಿ. ಯಾರಿಗೆ ಅಸಹ್ಯ ಅಂತ ಅನಿಸ್ತದೋ ಅವರು ಈ ಥರ ನಾನು ಹೇಳುವಂತಹ ಬಳಕೆ ಮಾಡ್ಕೊಳ್ಳಿ ಮನೆ ಮದ್ದುಗಳನ್ನು. ನಿಮ್ಮ ಕಲರ್ ಕಲರ್ ಡಿಸೈನ್ ಡಿಸೈನ್ ಹಲ್ಲುಗಳು ಎಲ್ಲ ಬೆಳ್ಳಗಾಗ್ತವೆ, ಹೊಳಪುಯುಕ್ತ ಆಗ್ತವೆ. ಹೆಂಗೆ ಗೊತ್ತಾ ವೀಕ್ಷಕರೇ? ಏನಿಲ್ಲ, ದಿನನಿತ್ಯ ನೀವು ಆ ಹಲ್ಲುಜ್ಜಲಿಕ್ಕೆ ಅಂತ ಹೋಗ್ತಿರಲ್ಲ, ಆವಾಗ ಬ್ರಷ್ ತಗೊಂಡು ಪರ ಪರ ಕೆರಿಬೇಡ್ರಿ, ಬಚ್ಚಲು ತಿಕ್ಕ ಬ್ರಷ ಇಷ್ಟು ಮಾಡಿರಿ, ಸಿಂಪಲ್. ಒಂದಿಷ್ಟು ನಿಂಬೆ ರಸ ತಗೊಳ್ರಿ, ಅದಕ್ಕೊಂದು ಸ್ವಲ್ಪ ಸೋಡಾ ಪುಡಿ ಹಾಕಿರಿ, ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ರಿ, ಮಿಕ್ಸ್ ಮಾಡಿರಿ. ಸಾಧ್ಯವಾದರೆ ಒಂದು ಸ್ವಲ್ಪ ನೆಲ್ಲಿಕಾಯಿ ಪೌಡರ್ ಸಿಗ್ತದೆ ಗ್ರಂಥಿ ಅಂಗಡಿಗಳಲ್ಲಿ, ಅದನ್ನು ಮಿಶ್ರಣ ಮಾಡ್ಬೋದು. ಮಿಕ್ಸ್ ಮಾಡಿ ಆ ಒಂದು ಪೇಸ್ಟಿಂದ ಹಲ್ಲನ್ನು ನಯವಾಗಿ ಮೃದುವಾಗಿ ಉಜ್ಜಬೇಕು. ಹಾಕಿ ಮತ್ತು ಉಜ್ಜಿದ್ರೆ ಅಂತಂದರೆ ಜೋರಾಗೆ ಎನಾಮೆಲ್ ಹಾಳಾಗ್ತದೆ, ಹಲ್ಲಿನ ಮೇಲಿರುವಂತಹ ಕವಚ ಹಾಳಾಗ್ತದೆ. ಆ ಕವಚ ಹಾಳಾಯಿತು, ಅದು ಸ್ಕ್ರ್ಯಾಚ್ ಆಯಿತು ಅಂದರೆ ಮತ್ತೆ ಅಲ್ಲಿ ಕಲೆ ಕೂರುವಂತಹ ಸಾಧ್ಯತೆ ಹೆಚ್ಚಿರ್ತವೆ. ಅದಕ್ಕೋಸ್ಕರ ಅದನ್ನು ನಯವಾಗಿ ಉಜ್ಜಿರಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಸತತವಾಗಿ ಹಲವಾರು ವಾರಗಟ್ಟಲೆ ಅಥವಾ ದಿನ ಪ್ರತಿನಿತ್ಯ ನಿಮ್ಮ ರೊಟೀನಾಗಿ ಮಾಡ್ಕೋಬೋದು. ಜೀವನ ಪರ್ಯಂತ ಬಳಕೆ ಮಾಡಿದರೆ ಏನು ತಪ್ಪಿಲ್ಲ. ಹಿಂಗೆ ಬಳಕೆ ಮಾಡಿದರೆ ಹಲ್ಲಿನ ಮೇಲಿರುವಂತಹ ಕಲೆ ಹಂತ ಹಂತವಾಗಿ ಕ್ರಮೇಣವಾಗಿ ಕಮ್ಮಿ ಆಗ್ತಾ ಬರುತ್ತೆ. ನೀವು ನಕ್ಕರೆ ಹಲ್ಲು ಕಾಂತಿಯುಕ್ತ ಬೆಳ್ಳು ಕಾಣ್ತವೆ, ನಿಮ್ಮ ನಗು ಚೆಂದ ಆಗ್ತದೆ. ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ. ಇದನ್ನೆಲ್ಲ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂದರೆ ಹತ್ತಿರದ ಆಯುರ್ವೇದ ವೈದ್ಯರ ಹತ್ರ ಹೋಗ್ರಿ, ಈ ಥರದ್ದು ರೆಡಿಮೇಡ್ ಮೆಡಿಸಿನ್ ಸಿಗ್ತದೆ, ಅದನ್ನು ಬೇಕಾದ್ರೂ ಬಳಕೆ ಮಾಡ್ಬೋದು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.